ನಂಬರ್ ಗೇಮಂತ ಪಾಲಿಟಿಕ್ಸ್ ಒಂದೂವರೆಗೆ ವಿಜಯ ಬೇರೆ ಒಂದುವರೆಗೆ ನಮ್ಮ ಸೆಲೆಬ್ರೇಷನ್ ಸ್ಟಾರ್ಟ್ ಆಗುತ್ತೆ ಎದ್ದು ನಮ್ಮ ಅಧ್ಯಕ್ಷನ ಉಪಾಧ್ಯಕ್ಷನ ಮಾಡಿ ಆಚರಣೆ ಸಂವಿಧಾನದಲ್ಲಿ ಎಮ್ ಎಲ್ ಸಿಗಳು ಓಟ್ ಹಾಕ್ಬೋದು ಅನ್ನೋದು ಪೀಪಲ್ ರೆಪ್ರೆಸೆಂಟೇಷನ್ ಇದೆ ಅವ್ರು ಏನು ಕೇಳಿದ್ದಾರೆ ಹೈಕೋರ್ಟಿಂದ ಅವ್ರು ಏನಂತ ತರಬೇಕಾಗಿತ್ತು ಓಟೆ ಹಾಕ್ಸ್ಬೇಡಿ ಅಂತ ಸ್ಟೇ ತರಬೇಕಾಗಿತ್ತು ಅದರಲ್ಲೇನಿದೆ ಓಟ್ ಹಾಕಿಸಿ ಸೀಲ್ಡ್ ಕವರಲ್ಲಿ ಇದೆ ಅದರ ಅರ್ಥ ಏನು ಎಮ್ ಎಲ್ ಸಿಗಳು ಓಟ್ ಹಾಕ್ಬೋದು ಅಂತ ತಾನೇ ಅದ್ರ ಕೌಂಟಿಂಗು ಫರ್ದರ್ ತಗೊಳ್ಳಿ ಅಂತ ಅವ್ರಿಗೇನಾಗಿದೆ ಸಂಸದರಿಗೆ ಭಯ ಬರ್ತದೆ ಆಯಿತಪ್ಪ ಸೀಲ್ಡ್ ಕವರಲ್ಲೇ ಇಡ್ತೀವಿ ಅವ್ರ ಹೋಟೆಲ್ ಒಂದು ವಾರ ಜಡ್ಜ್ಮೆಂಟ್ ಆಗುತ್ತೆ ಆಗಲಿ ಭಾವಣ್ಣ ಈಗ ಈಗ ಹೈಕೋರ್ಟ್ ಡೈರೆಕ್ಷನ್ ಪ್ರಕಾರ ಇವತ್ತು ರಿಸಲ್ಟ್ ನಿಮಗೆ ಇರೋ ಕೌನ್ಸಿಲರ್ಸಲ್ಲಿಗೆ ಮೂವತ್ತ್ಮೂರು ಜನ ಇದ್ದೀವಿ ಎಂ ಪಿದೊಂದು ನನ್ನದೊಂದು ಅವರು ಮೂವತ್ತೊಂದು ಮೂವತ್ತ್ಮೂರು ಈ ಮೂವತ್ತ್ಮೂರಲ್ಲಿ ಕೌಂಟ್ ಮಾಡಿ ಎಮ್ ಎಲ್ ಸಿ ಎರಡು ನಮಗೆ ಬಂದೇ ಬರುತ್ತೆ ನಮಗೆ ಈಗ ನೆನ್ನೆ ಅವ್ರು ತರಬೇಕಾಗಿತ್ತು ಎಮ್ ಎಲ್ ಸಿ ಓಟ್ ಹಾಕಂಗೆ ಇಲ್ಲ ಅಂತ ಲಾಸ್ಟ್ ಟೈಮ್ ವೈ ಎ ನಾರಾಯಣ ಸ್ವಾಮಿ ಅವ್ರದ್ದು ರಾತ್ರೋರಾತ್ರಿ ರಾತ್ರಿ ಸೇರಿಸಿದ್ದಾರಂತೆ ಅಂತ ಕಿತ್ತೋಗಿರೋ ಐಡಿಯಾಗಳು ನಮಗೆ ಕೊಟ್ಟಿದ್ದಾರಂತೆ ಅಲ್ವಾ ಕೊಟ್ಟಿದ್ದ ಸಂಸದರು ತಾನೆ ನನಗೆ ಲಾಸ್ಟ್ ಟೈಮು ಏರ್ಪೋರ್ಟಲ್ಲಿ ಇವರು ಪೊಲೀಸ್ ಬೆಟಾಲಿಯನ್ ಹಾಕಿ ಕರ್ಕೊಂಡು ಕರ್ಕೊಂಡ್ಬೋದು ಇವತ್ತು ಪಾಪ ರಾತ್ರಿ ಓಡೋಗ್ತಿದ್ದಾರೆ ಬೇಗದಾಗ ಓಡೋಗ್ತಿದ್ದಾರೆ ಸೆಕ್ಯೂರಿಟಿ ಗನ್ಮ್ಯಾ ನೋಡಿ ನಮ್ದೊಂದು ಆಡಂಬರ ಇದೆಯಾ ಯಾರಾದರೂ ಕೌನ್ಸ್ಲರ್ಗಳು ತಂದು ಇಳಿಸಿದ್ರು ನಾನು ನಾನು ಆರಾಮಾಗಿ ಬಂದಿಲ್ಲ ಅವ್ರು ಇನ್ನೂ ಅಲ್ಲಿ ಕಾವು ಇದ್ದಾರೆ ಕಾವಲು ಕಾಯ್ತಾಯಿದ್ರೆ ಹೋಟ್ಲತ್ತೆ ಒಂದೊಂದು ಕೌನ್ಸ್ಲರ್ನು ಕಾದು ಇದು ನನಗೆ ನನ್ನ ಕೌನ್ಸ್ಲರ್ಸ್ ಮೇಲೆ ನಂಬಿಕೆ ಇಲ್ಲ ಅವ್ರಿಗೆ ನಂಬಿಕೆ ಇಲ್ಲ ನಾನು ಯಾರೋ ತಪ್ಪು ಮಾಡಿದಾಗ ನಾನು ಈ ತಾಲೂಕಿನ ದಣಿರು ತಪ್ಪು ಮಾಡಿದಾಗ ನಾನು ಪ್ರಶ್ನೆ ಮಾಡ್ತೀನಿ ಆದರೆ ವಿಶ್ವಾಸದಲ್ಲಿ ವಿಶ್ವಾಸದಲ್ಲಿಟ್ಕೊಂಡಿದ್ವಿ ನೋಡೋಣ ಇವತ್ತು ಸಂಸದರ ನಾನು ಒಂದುವರೆಗೆ ಡಿಸೈಡ್ ಆಗಿದೆ ಲಾಸ್ಟ್ ಟೈಮ್ ನೀವು ನೋಡಿದ್ದೀರಾ ಪೊಲೀಸವ್ರನ್ನೆಲ್ಲ ಕಳಿಸಿದ್ರು ನಾನು ಪೊಲೀಸವ್ರನ್ನ ಕಳಿಸಿರೋದು ಒಂದು ನಿದರ್ಶನ ಇದೆ ಪೊಲೀಸವರೆಲ್ಲ ಇಲ್ಲೇ ಇದ್ದಾರೆ ಅವ್ರು ರಾತ್ರಿ ಗಣೇಶ ವಿಸರ್ಜನೆಗೆ ಸೆಕ್ಯೂರಿಟಿ ಕೊಟ್ಟಿದ್ದಾರೆ ಸರ್ ಅವ್ರ ಕೌನ್ಸಿಲರ್ಸ್ ಮೇಲೆ ನಂಬಿಕೆ ಇದ್ದರೆ ಸರ್ ಅವ್ರು ಕಿಡ್ನಾಪ್ ಮಾಡಿರೋದು ನಮ್ಮ ಕೌನ್ಸಿಲರ್ಸ್ನ ಸರ್ ಕಾಂಗ್ರೆಸ್ ಐದು ಕರ್ಕೊಂಡು ಕರ್ಕೊಂಡೋಗಿ ನಾವು ಕಿಡ್ನಾಪ್ ಮಾಡ್ತೀವಿ ಅಂತ ಬರ್ತಾರಲ್ಲ ಅವರು ಬಸ್ಸಲ್ಲಿ ಕುಡಿಸಿದ್ದ ಐದು ಜನ ಹೌಸ್ ಯಾವ ಪಾರ್ಟಿ ಆಗಿದ್ದಾವೆ ನಮ್ಮ ಪಾರ್ಟಿ ಅಂತಾರೆ ಸೊ ನಡೀರಿ ನೋಡೋಣ ಸಂಸದರು ಭಾಳ ಕಾನ್ಫಿಡೆನ್ಸ್ ಆಗಿದ್ದಾರೆ ಒಂದುವರೆಗೆ ನೋಡೋಣ ಜೆಡಿ ಎಸ್ ಜೆ ಡಿ ಎಸ್ ಅದ ಹೆಸರು ಕಾಂಗ್ರೆಸ್ ಇರೋ ಅದೇನು ನನಗೆ ಗೊತ್ತಿಲ್ಲ ಹಾಗಾದ ಜೆ ಡಿ ಎಸ್ ಅಲ್ಲಿ ಇದ್ದಾರೆ ಗೊತ್ತಿಲ್ಲ ಡಿ ಸಿ ಎಮ್